ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನು ಮತ್ತು ಆಯು ಈಗ ಆಫೀಸ್ಗೆ ಬರೋದಿಲ್ಲ, ಇಬ್ಬರೂ ಫ್ಯಾಕ್ಟ್ರಿ ಕಡೆ ಹೋಗ್ತಿದ್ದೀವಿ. ಸೊ ಆಫೀಸ್ಗೆ ನೀವಿಬ್ಬರೂ ಹೋಗಿ ಎಂದರು ಭಾರ್ಗವ್ ಅಭಿ ಮತ್ತು ಅಥರ್ವ್ನನ್ನು ನೋಡುತ್ತಾ. ಮಧ್ಯಾಹ್ನ ಊಟದ ನಂತರ ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ಓಕೆ ಅಪ್ಪ ಎಂದ ಅಭಿ. ಅಥರ್ವ್ ತಲೆ ಆಡಿಸಿದಾಗ ಅವನ ಫೋನ್ ರಿಂಗಾಯಿತು. ಫೋನ್ ಹಿಡಿದು ನೋಡಿದಾಗ ವೈಭವಿಯ ಕರೆಯಾಗಿತ್ತು. ಎಲ್ಲರ ಮುಂದೆ ರಿಸೀವ್ ಮಾಡದೆ ಇರಲಾಗುವುದಿಲ್ಲವಲ್ಲ. ರಿಸೀವ್ ಮಾಡಿ, ಹೇಳು ವೈಭು, ನನ್ನನ್ನು ನೆನಪಿಸ್ಕೊಂಡಿದೆಯಲ್ಲ ಯಾಕೆ? ನಾಟಕೀಯವಾಗಿ ಕೇಳಿದ. ಅವಳನ್ನು ಕಾಡದಿದ್ದರೆ ತಿಂದಿದ್ದು ಇವನಿಗೆ ಜೀರ್ಣವಾಗುವುದಿಲ್ಲ. ಅವನ ಮಾತುಗಳಿಗೆ ಭಾರ್ಗವ್ ಮತ್ತು ಅಭಿರಾಮನ ಕಿವಿ ಚುರುಕಾದವು. ಏಯ್ ಇಡಿಯಟ್, ಹಾಗೆ ಕರಿಬೇಡ. ನಾನು ನಿನ್ನ ಹತ್ರ ಏನೋ ಕೇಳೋದಕ್ಕೆ ಕಾಲ್ ಮಾಡಿದ್ದೀನಿ. ಮಾತಾಡ್ತೀಯೋ ಅಥವಾ ಹೀಗೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತೀಯೋ? ಜೋರು ಅವಳ ಧ್ವನಿ ಅವ ರೇಗಿಸಿದಾಗಲೆಲ್ಲ. ಈಗ ನೀನು ಹೀಗೆ ಒಂದೇ ಸಮನೆ ಚೀರ್ತಾನೆ ಇರ್ತೀಯೋ ಅಥವಾ ಕಾಲ್ ಮಾಡಿದ್ರ ಬಗ್ಗೆ ಹೇಳ್ತೀಯೋ ಎಂದವ ಅವಳ ಮಾತಿಗೆ ಮಾತು ಬೆಸೆಯುವವ. ನಾನು ನಾಡಿದ್ದು ರೆಸ್ಟೋರೆಂಟ್ನಲ್ಲಿ ಒಂದು ಪಾರ್ಟಿ ಇಟ್ಕೊಂಡಿದ್ದೀನಿ, ರೆಸ್ಟೋರೆಂಟ್ ಪ್ರಮೋಷನ್ಗೆ. ಸೊ ನನಗೆ ನಿನ್ನ ಮತ್ತು ಅಭಿ ಹೆಲ್ಪ್ ಬೇಕಿತ್ತು ಮುದ್ದಾಗಿ ಕೇಳಿದಳು. ಅವಳ ಜೊತೆ ಸಮಯ ಕಳೆಯಲು ಬಯಸುವ ಅಥರ್ವ್ ಒದಗಿ ಬಂದ ಅವಕಾಶ ಬಿಡುವನೇ? ಆದರೆ ಅವಳಿಗಾಗಿ ತನ್ನವರನ್ನು ಕಡೆಗಣಿಸುವವನಲ್ಲ. ಭಾರ್ಗವ್ರನ್ನು ನೋಡುತ್ತಾ, ನಾನೀಗ ಆಫೀಸಿಗೆ ಹೋಗ್ತಿದ್ದೀನಿ ವೈಭವಿ, ಸಂಜೆ ಬರ್ತೀನಿ, ಓಕೆನಾ ಎಂದ. ನನಗೆ ಅರ್ಜೆಂಟ್ ಇದೆ ಅಥರ್ವ್, ನಿನಗೆ ಗೊತ್ತಲ್ವಾ ಪಾರ್ಟಿ ಅಂದರೆ ಎಷ್ಟೊಂದು ತಯಾರಿ ಇರುತ್ತೆ ಅಂತ ಎಂದಾಗ, ಏನಂತೆ ಅಥರ್ವ್, ಏನು ಕೇಳ್ತಿದ್ದಾಳೆ ವೈಭವಿ ಕೇಳಿದರು ಭಾರ್ಗವ್. ಅಂಕಲ್ ಕೂಡ ಇದ್ದಾರಾ ಅಲ್ಲಿ? ಅದಕ್ಕೆ ಆಗೋದಿಲ್ಲ ಅಂತಿದ್ದೀಯೇನು ನೀನು? ಅವ್ರ ಕೈಗೆ ಫೋನ್ ಕೊಡು, ನಾನೇ ಮಾತಾಡ್ತೀನಿ ಅವ್ರ ಜೊತೆ ಎಂದಳು. ಅಪ್ಪ ಇದ್ದಾರೆ ಅಂತ ನಾನು ನಿನಗೆ ಹಾಗೆ ಹೇಳಲಿಲ್ಲ, ಆಫೀಸ್ಗೆ ಹೊರಟಿದ್ದೆ ಈಗ, ಅದಕ್ಕೆ ಹೇಳಿದ್ದು. ಏನೂ ಕೇಳೋದೇ ಇಲ್ಲ, ಸುಮ್ಮನೆ ವಟವಟ ಅಂತೀಯ. ಅಪ್ಪನ ಕೈಗೆ ಫೋನ್ ಕೊಡ್ತೀನಿ, ಮಾತಾಡು ಒದರಿದವ ಭಾರ್ಗವ್ರವರ ಕೈಗೆ ಫೋನ್ ಇಟ್ಟ. ಸ್ಪೀಕರ್ ಆನ್ ಮಾಡಿದರು ಭಾರ್ಗವ್. ನಾನಷ್ಟೇ ಅಲ್ಲ, ನೀನು ವಟವಟನೆ ಅನ್ನೋದು ಎಂದ ವೈಭವಿಯ ಮಾತು ಭಾರ್ಗವ್ರವರ ಕಿವಿಗೆ ಬಿತ್ತು. ಯಾರು, ನಾನಾ ವೈಭವಿ ವಟವಟ ಅನ್ನೋದು ಕೇಳಿದರು ಭಾರ್ಗವ್ ತಮಾಷೆಯಾಗಿ. ಅಯ್ಯೋ ಇಲ್ಲ ಅಂಕಲ್, ಸಾರಿ ಎಂದಳು ನಾಲಿಗೆ ಕಚ್ಚಿ. ಅಥರ್ವ್ ನಕ್ಕ. ಪೂರ್ಣ, ಅಮೃತ ಮತ್ತು ಅಭಿ ಎಲ್ಲರೂ ಅವಳ ಮಾತು ಕೇಳಿಸಿಕೊಳ್ಳುತ್ತಿದ್ದರು. ಹ್ಞೂ ಹೇಳು, ಯಾಕೆ ಕರೆ ಮಾಡಿದ್ದು, ಏನಂತೆ ಅವನದ್ದು ಕೇಳಿದವರಿಗೆ ಅವರಿಬ್ಬರ ಮನಸ್ಸಿನ ಭಾವನೆಗಳ ಬಗ್ಗೆ ಚೆನ್ನಾಗಿ ಅರಿವಿತ್ತು.
ಅಂಕಲ್, ನಾಡಿದ್ದು ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ಇಟ್ಕೊಂಡಿದ್ದೀನಿ. ಅಪ್ಪ ನಿಮಗೆ ಕಾಲ್ ಮಾಡಿ ಇನ್ವೈಟ್ ಮಾಡ್ತಾರೆ. ಈಗ ನನಗೆ ಹೆಲ್ಪ್ ಮಾಡೋದಕ್ಕೆ ಅಥರ್ವ್ ಮತ್ತು ಅಭಿ ಬೇಕಾಗಿದ್ದರು. ನನಗೊಬ್ಬಳಿಗೆ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಅಂತೇನಿಲ್ಲ, ಅವರಿಬ್ಬರು ಏನಾದರೂ ಐಡಿಯಾ ಕೊಡ್ತಾರೆ ಅಂತ. ಸೊ ಇವತ್ತು, ನಾಳೆ, ನಾಡಿದ್ದು ನನಗೆ ನಿಮ್ಮ ಮುದ್ದಾದ ಮಕ್ಕಳ ಅಪಾಯಿಂಟ್ಮೆಂಟ್ ಬೇಕು. ಪ್ಲೀಸ್ ಅವರನ್ನು ಕಳಿಸ್ಕೊಡಿ ಅಂಕಲ್. ಚೂರು ತರಲೆಯೇ ಅವಳು ಭಾರ್ಗವ್ರವರ ಮುಂದೆ. ಇಷ್ಟನ್ನು ಹೇಳೋದಕ್ಕೆ ಇಷ್ಟು ದೊಡ್ಡ ಪೀಠಿಕೆ ಯಾಕೋ? ಮೈಸೂರಿನ ಭಾರ್ಗವ್ ಶರ್ಮಾರ ಮುಂದೆ ಬೇಡ್ಕೊಂಡ್ರೆ ನಮ್ಮ ರೆಸ್ಟೋರೆಂಟ್ ಸ್ವಲ್ಪ ಹೆಸರು ಮಾಡಬಹುದೇನೋ ಅಂತ ಲೆಕ್ಕ ಹಾಕಿದೆ. ತಮಾಷೆ ಅವಳದ್ದು. ನೋಡಿ ನೋಡಿ, ಮೊನ್ನೆ ಮೊನ್ನೆ ಅಂಕಲ್ ಆಂಟಿ ಅಂತಿದ್ದೋಳು ಈಗ ನಮಗೆ ಹೆಸರಿಟ್ಟು ಕರೀತಿದ್ದಾಳೆ, ಜೋರು ಮಾಡಿದರು ಪೂರ್ಣ ಅವಳ ತಮಾಷೆ ಕಂಡು. ಅಯ್ಯೋ ಹಾಗೇನಿಲ್ಲ ಆಂಟಿ, ನಾನು ತಮಾಷೆ ಮಾಡಿದೆ ಎಂದಳು ನಗುತ್ತಲೇ. ಗೊತ್ತಾಯ್ತು, ಬರೀ ಫೋನಲ್ಲೇ ಮಾತಾಡ್ತೀಯಾ, ಮನೆಗೆ ಬಂದಿಲ್ವಲ್ಲ, ಬಾ ವೈಭವಿ ಕರೆದರು ಪ್ರೀತಿಯಿಂದ. ಈಗವಳು ರೆಸ್ಟೋರೆಂಟ್ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಅಮ್ಮ ಎಂದ ಅಭಿ. ಹೌದು ಅಭಿರಾಮ್ ಸರ್, ನಾನು ತುಂಬ ಬ್ಯುಸಿ. ಅದಕ್ಕೆ ಈಗ ನಿಮ್ಮ ಸಹಾಯ ಬೇಕಾಗಿದೆ ನನಗೆ. ನೀನು ಅಥರ್ವ್ ಇಬ್ಬರು ನನಗೆ ಹೆಲ್ಪ್ ಮಾಡಬೇಕು. ನಾಡಿದ್ದು ಪಾರ್ಟಿ ಇದೆ. ಭಾರ್ಗವ್ ಅಂಕಲ್ ಪ್ಲೀಸ್ ಅವರಿಬ್ಬರನ್ನ ಕಳಿಸ್ಕೊಡಿ. ಓಕೆ ಓಕೆ ಬರ್ತಾರೆ ಎಂದರು Bhargav. Okay uncle, thank you ಎಂದವಳು ಮತ್ತೊಮ್ಮೆ ಎಲ್ಲರನ್ನೂ ಆಹ್ವಾನಿಸಿ ಅಕ್ಷಯ್ರವರು ಕರೆ ಮಾಡುವರೆಂದು ಹೇಳಿ ಕಾಲ್ ಕಟ್ ಮಾಡಿದಳು. ನಾವು ಫ್ಯಾಕ್ಟ್ರಿಗೆ ನಾಳೆ ಹೋಗ್ತೀವಿ, ನೀವಿಬ್ಬರೂ ವೈಭವಿ ರೆಸ್ಟೋರೆಂಟಿಗೆ ಹೋಗಿ ಎಂದರು ಭಾರ್ಗವ್ ಅಭಿ ಮತ್ತು ಅಥರ್ವನ ಮುಖ ನೋಡುತ್ತಾ. ಅಭಿ ಉತ್ತರಿಸುವ ಮೊದಲೇ ಓಕೆ ಅಪ್ಪ ಎಂದ ಅಥರ್ವ್. ಭಾರ್ಗವ್ ಮತ್ತು ಆಯುಷ್ರವರು ಆಫೀಸಿಗೆ ಹೋಗಿದ್ದರೆ ಅಥರ್ವ್ ಮತ್ತು ಅಭಿ ಇಬ್ಬರೂ ವೈಭವಿ ರೆಸ್ಟೋರೆಂಟಿಗೆ ಬಂದಿದ್ದರು. ಅಲ್ಲಿ ಆಗಲೇ ಪಾರ್ಟಿಯ ತಯಾರಿ ನಡೆದಿತ್ತು. ಇಬ್ಬರೂ ಕಾರಿನಿಂದಿಳಿಯುವುದಕ್ಕೂ ಹೊರಬಂದ ವೈಭವಿ ಅವರಿಬ್ಬರನ್ನು ಕಂಡು ಓಡಿಬಂದಳು. ಇಬ್ಬರು ಬಂದ್ರಾ? ಅಬ್ಬಾ, ನನಗೀಗ ಧೈರ್ಯ ಬಂತು ಎಂದಳು ಇಬ್ಬರನ್ನೂ ನೋಡುತ್ತಾ. ಅಥರ್ವ್ ಬಂದಿರುವ ಖುಷಿ ಇದ್ದರೂ ತೋರಿಸಿಕೊಳ್ಳುವುದಿಲ್ಲ ಹುಡುಗಿ. ಅಲ್ಲದೆ ಅಥರ್ವನಿಗಾಗಿ ಅಭಿಯನ್ನು ಎಂದೂ ಕಡೆಗಣಿಸುವವಳಲ್ಲ. ಅಭಿ ಅವಳಿಗೆ ಒಳ್ಳೆಯ ಸ್ನೇಹಿತ. ಹ್ಞೂ, ಧೈರ್ಯ ಬಂತಲ್ಲ, ಈಗ ಮುಂದೆ ಏನು ಮಾಡಬೇಕು ಅಂತ ಹೇಳು ವೈಭು ಎಂದ ಅಥರ್ವ್. ತಕ್ಷಣ ಅವನ ತೋಳಿಗೊಂದು ಪೆಟ್ಟು ಕೊಟ್ಟಳು. ತೋಳು ಸವರಿಕೊಂಡವ ಹೀಗೆಲ್ಲ ಹೊಡೆಯೋದಿದ್ರೆ ನಾನು ಹೋಗ್ತೀನಿ ಅಷ್ಟೆ ಎಂದ ಮುನಿಸಿಕೊಂಡವರಂತೆ. ಈಗ ನೀವಿಬ್ಬರು ಹೀಗೆ ಜಗಳ ಮಾಡೋದಿದ್ರೆ ನಾನು ಹೋಗ್ತೀನಿ ಅಷ್ಟೆ ಎಂದ ಅಭಿ. ಅವ ಮಾತನಾಡುವುದೇ ಕಡಿಮೆ ಅಲ್ಲವೇ?
ಓಕೆ ಓಕೆ, ನಾನು ಗೇಟ್ ಮುಂದೆ ಫ್ಲವರ್ ಡೆಕೋರೇಷನ್ಗೆ ಹೇಳಬೇಕು, ಡೆಕೋರೇಷನ್ ಮಾಡೋರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲೇ ಬಂದು ಮಾತಾಡಿ ಅಂತಿದ್ದಾನೆ, ಸೊ ಬನ್ನಿ ಹೋಗೋಣ ಎಂದಳು. ಅದನ್ನು ಸೆಲೆಕ್ಟ್ ಮಾಡೋದಕ್ಕೆ ಮೂವರು ಯಾಕೆ ಹೋಗಬೇಕು, ನಾನು ಒಬ್ಬನೇ ಹೋಗ್ತೀನಿ, ನೀವಿಬ್ಬರೂ ಇಲ್ಲಿ ಏನು ತಯಾರಿ ಆಗಬೇಕೋ ನೋಡಿ ಎಂದ ಅಭಿ. ಅವರಿಬ್ಬರಿಗೂ ಹೀಗೆ ಎಷ್ಟೋ ಬಾರಿ ಸಮಯ ಕೊಟ್ಟು ತಾನು ದೂರ ಸರಿದಿದ್ದ ಅವ. ಬೆಸ್ಟ್ ಐಡಿಯಾ ಅಭಿ, ನಿನಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಸೆಲೆಕ್ಟ್ ಮಾಡು, ನಿನ್ನ ಸೆಲೆಕ್ಷನ್ ಸೂಪರ್ ಆಗಿರುತ್ತೆ, ನಾನು ನಿನಗೆ ಲೊಕೇಶನ್ ಸೆಂಡ್ ಮಾಡ್ತೀನಿ ಎಂದಳು ವೈಭವಿ. ನನ್ನ ಅಣ್ಣ ಕಣೆ ಅವನು, ಜಂಬದಿಂದ ಎಂದ ಅಥರ್ವ್. ಹ್ಞೂ, ಯಾವಾಗಲೂ ನನ್ನ ಅಣ್ಣ ಅಂತ ಕೊಚ್ಕೋತೀಯ, ಒಂದ್ಸರಿನಾದರೂ ನಿನ್ನ ಅಣ್ಣನ ಥರ ಏನಾದರೂ ಮೆಚ್ಚೋ ಕೆಲಸ ಮಾಡು ನೀನು. ಮತ್ತೆ ಶುರುವಾಯಿತು ಇಬ್ಬರ ತರಲೆಯ ಮಾತುಗಳು. ನಾನು ಯಾರನ್ನೂ ಮೆಚ್ಚಿಸೋದಕ್ಕೆ ಕೆಲಸ ಮಾಡೋದಿಲ್ಲ, ನನಗಿಷ್ಟ ಆಗೋದನ್ನೇ ನಾನು ಮಾಡೋದು ಎಂದನವ. ಹೌದೌದು, ಮೂಗು ಮುರಿದಳು ವೈಭವಿ. ಅಥರ್ವ್ ಅವಳ ಕಾಲೆಳೆಯುವ ಮೊದಲೇ, ಇಬ್ಬರು ಹೀಗೆ ಕೋಳಿ ಜಗಳ ಮಾಡ್ತಾ ನಿಂತ್ಕೊಳ್ಳಿ, ಆಗೋ ಕೆಲಸ ತಾನಾಗಿಯೇ ಆಗುತ್ತೆ, ಓಕೆ ಎಂದ ಅಭಿ ತಿರುಗಿ ನಡೆದು ಕಾರಿನ ಡೋರ್ ತೆಗೆದ. ಪೇಮೆಂಟ್ನೂ ನೀನೇ ಮಾತಾಡು ಅಭಿ, ಅಡ್ವಾನ್ಸ್ ಕೇಳಿ ಕಾಲ್ ಮಾಡು, ನಾನು ಸೆಂಡ್ ಮಾಡ್ತೀನಿ ಕೂಗಿ ಹೇಳಿದಳು ವೈಭವಿ ಅವನತ್ತ. ಕಾರ್ ಹತ್ತಿ ಕುಳಿತುಕೊಳ್ಳುತ್ತಾ ಓಕೆ ಎಂದ ಅಭಿ ಕಾರ್ ಸ್ಟಾರ್ಟ್ ಮಾಡಿ ಹೊರಟು ಹೋದ ಅಲ್ಲಿಂದ. ಹ್ಞೂ ಬಾ ವೈಭು, ಕೆಲಸ ಹೇಳು ಎಂದ ಅಥರ್ವ್ ಅವಳ ಕೊರಳಿಗೆ ಕೈ ಹಾಕಿ ಮುಂದೆ ಹೆಜ್ಜೆ ಇಟ್ಟ. ತಕ್ಷಣ ಅವನ ಕೈ ಕಿತ್ತೆಸೆದವಳು, ಇದನ್ನೇ ನೋಡು ನಾನು ಬೇಡ ಅನ್ನೋದು ಎಂದಳು. ಇಬ್ಬರದ್ದು ತುಂಟಾಟವೇ ಹೊರತು ಮಿತಿಮೀರಿ ನಡೆದುಕೊಳ್ಳುವವರಲ್ಲ. ಓಕೆ ಮೇಡಮ್ ಬನ್ನಿ ಎಂದು ಕೈ ಮುಗಿದ ಅಥರ್ವ್ ಅವಳ ಜೊತೆ ಒಳನಡೆದ. ಇತ್ತ ಡ್ರೈವ್ ಮಾಡುತ್ತಾ ಹೊರಟಿದ್ದ ಅಭಿರಾಮ್ ಇನ್ನೇನು ಮುಂದಿನ ರಸ್ತೆ ದಾಟಿ ವೈಭವಿ ಹೇಳಿದ್ದ ಅಡ್ರೆಸ್ ತಲುಪುವವನಿದ್ದ. ಚೂರು ವೇಗ ಕಡಿಮೆ ಮಾಡಿ ಹೊರಟವನ ಹಿಂದೆಯೇ ವೇಗದಲ್ಲಿ ಬರುತ್ತಿತ್ತು ಕಾರೊಂದು ಬಿಡದೆ ಹಾರ್ನ್ ಹಾಕುತ್ತಾ. ಅವ ಅದೇ ಕಾರ್ ಮುಂದೆ ಹೋಗಲೆಂದು ತಾನು ಬದಿಗೆ ನಡೆದ. ಆದರೆ ಜೋರಾಗಿ ಹಾರ್ನ್ ಒತ್ತುತ್ತಾ ಕಾರನ್ನು ಹೇಗೆ ಬೇಕೋ ಹಾಗೆ ಡ್ರೈವ್ ಮಾಡುತ್ತಾ ಬರುತ್ತಿದ್ದ ಕಾರ್ ಅವನ ಕಾರಿಗೆ ಸಣ್ಣದಾಗಿ ಡಿಕ್ಕಿ ಹೊಡೆದೇ ಬಿಟ್ಟಿತು ಹತ್ತಿರ ಬಂದಾಗ. ತಕ್ಷಣ ಬ್ರೇಕ್ ಒತ್ತಿದ ಅಭಿ. ಆದರೆ ಆ ಕಾರ್ ನಿಂತಂತೆ ಮಾಡಿ ಮತ್ತೆ ಸ್ಟಾರ್ಟ್ ಆಗಿದ್ದೇ ನಿಲ್ಲದೆ ಹೋಗಿಯೇ ಬಿಟ್ಟಿತು ಮುಂದೆ. ಅದನ್ನು ನೋಡಿದ ಅಭಿ ಏಯ್ ಎಂದು ಚೀರಿದವನೇ ತಕ್ಷಣ ಕೀ ತಿರುಗಿಸಿ ನಡೆದ ವೇಗವಾಗಿ ಅದರ ಹಿಂದೆಯೇ. ಮುಂದಿದ್ದ ಕಾರ್ ಕೂಡ ಅಷ್ಟೇ ವೇಗವಾಗಿ ಹೊರಟಿತ್ತು. ಅದನ್ನು ಹಿಡಿಯಲೇಬೇಕೆಂಬಂತೆ ವೇಗ ಹೆಚ್ಚಿಸಿದವ ಅದಕ್ಕಿಂತ ಮುಂದೆ ಹೋಗಿ ತಿರುವಿ ನಿಲ್ಲಿಸಿಬಿಟ್ಟ ತನ್ನ ಕಾರನ್ನು ಅದಕ್ಕೆ ಅಡ್ಡವಾಗಿ. ತಕ್ಷಣ ಆ ಕಾರ್ ಅವನ ಕಾರಿನ ಮುಂದೆ ನಿಂತೇ ಬಿಟ್ಟಿತು.
ಕೋಪದಿಂದ ಕೆಳಗಿಳಿದು ಬಂದ ಅಭಿ, ಕಣ್ಣು ಕಾಣೋದಿಲ್ವಾ ನಿನಗೆ, ಯಾರೋ ನೀನು, ಇಳಿ ಕೆಳಗೆ ಎಂದಾಗ ಇಳಿದಳೊಬ್ಬಳು ಸುಂದರಿ ಕಾರಿನಿಂದ ಕೆಳಗೆ. ಹುಡುಗ ಎಂದುಕೊಂಡ ಅಭಿಗೆ ಹುಡುಗಿಯನ್ನು ನೋಡಿ ಶಾಕ್ ಆಗದೆ ಇರುವುದೇ? ಇವನಿಗೆ ತೀರಾ ಗಲಾಟೆ, ಗಜಿಬಿಜಿ, ಜೋರು ಮಾಡುವುದು ಆಗದು. ಮನೆಯವರ ಜೊತೆ ಇದಕ್ಕೆಲ್ಲ ಬೇಸರ ಮಾಡಿಕೊಳ್ಳುವವನಲ್ಲ. ಆದರೆ ಹೊರಗಡೆ ಒಂದೇ ಮಾತು, ಒಂದೇ ನಿರ್ಧಾರ. ಒಂದೇ ಬಾರಿಗೆ ಸ್ಫೋಟಗೊಳ್ಳುವ ಬಾಂಬ್ ಇದ್ದಂತೆ ಅಭಿ. ಈಗವನ ಜೀವನದಲ್ಲಿ ಆಕ್ಸಿಡೆಂಟ್ನಿಂದ ಕಾಲಿಟ್ಟಿರುವ ಈ ಹುಡುಗಿ ಯಾರು? ನಯನಾಳೇ ಇರಬಹುದಾ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.